ಎಲ್ರಿಗೂ ವಿಶೇಷ ಸಂದರ್ಶನಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನು ಶಮೀರಾ ಬಿಳುವಾಯಿ ನಿಮ್ಮ ಮನೆಯಲ್ಲಿರೋ ಪುಟಾಣಿ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳು ಎಷ್ಟೇ ವಯಸ್ಸಾಗಿರ್ಲಿ ನೀವೆಲ್ರು ಬಂದು ಕೂತ್ಕೊಂಡು ನೋಡುವಂತಹ ಒಂದು ಸಿನಿಮಾ ಆಗಸ್ಟ್ ಹದಿನೈದನೇ ತಾರೀಕು ತೆರೆಯ ಮೇಲೆ ಬರ್ತಾ ಇದೆ ಅದುವೇ ಕೃಷ್ಣಂ ಪ್ರಣಯ ಸಖಿ ಈಗಾಗಲೇ ಗೊತ್ತಿರಬಹುದು ಕೃಷ್ಣಂ ಪ್ರಣಯ ಸಖಿ ಸಿನಿಮಾ ಅನ್ ಕೂಡಲೇ ಜನರಲ್ಲಿ ಎಲ್ಲರೂ ಟ್ರೈಲರ್ ಟೀಸರ್ ಬಗ್ಗೆ ಮಾತಾಡ್ತಿದ್ದಾರೆ ಆದ್ರೆ ಬ್ಯಾಕ್ ಟು ಬ್ಯಾಕ್ ಸೂಪರ್ ಹಿಟ್ ಗಳನ್ನ ನೀಡಿರುವಂತಹ ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ ಕೃಷ್ಣ ಪ್ರಣಯ ಸಖಿ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಇಬ್ಬರು ಸಖ ಇದ್ದಾರೆ ಅವ್ರ ಜೊತೆನೆ ಮಾತಾಡೋಣ ಕೃಷ್ಣಂ ಪ್ರಣಯ ಸಖಿ ಹೇಗ್ ನಡೆದು ಬಂತು ನಾವು ಆಡಿಯನ್ಸ್ ಆಗಿ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಬಹುದು ಇವೆಲ್ಲದ್ರ ಬಗ್ಗೆ ಮಾತನಾಡೋದಿಕ್ಕೆ ಇಬ್ಬರು ವಿಶೇಷ ಅತಿಥಿಗಳಿದ್ದಾರೆ ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಬನ್ನಿ ಮೊದಲನೇದಾಗಿ ನಮ್ ಜೊತೆಗಿರೋರು ಇವರು ತೆರೆಯ ಮೇಲೆ ನಕ್ರೆ ನಾವು ನಗ್ತಾ ಇರ್ತೀವಿ ಇವ್ರ ಹತ್ರ ನಾವು ಅಳ್ತಾ ಇರ್ತೀವಿ ಇವರು ಪ್ರೀತಿಯ ಭಾವನೆಗಳನ್ನ ವ್ಯಕ್ತಪಡಿಸುವಂತಹ ರೀತಿಗೆ ಇಲ್ಲ ಇಂಟ್ರೊಡಕ್ಷನ್ ಬಹಳ ಚೆನ್ನಾಗಿ ಕೃಷ್ಣ ಪ್ರಣಯ ಸಖಿ ಹಾಡು ಹಿಟ್ ಆಗಿದೆ ನನ್ನ ಜೊತೆ ಇದ್ದಾರೆ ಇಬ್ರು ಸಖರು ಅಂತ ಡೈರೆಕ್ಟ್ರು ಅದೇ ಕೇಳ್ತಾ ಇದ್ರು ಇಲ್ಲ ಇಲ್ಲ ಅವ್ರಿಗೆ ಭಾಷೆ ಮೇಲೆ ಅತಿ ಪ್ರೀತಿ ಓಕೆ ಅವ್ರು ನನಗೆ ಯಾವಾಗಲೂ ಹೇಳ್ತಿರ್ತಾರೆ ಸಾಹಿತ್ಯ ಇದೆಯಲ್ಲ ಸರ್ ಫ್ಲೂಯೆಂಟ್ ಅವರು ಕನ್ನಡ ಆಗಲಿ ಇಂಗ್ಲೀಷ್ ತೆಲುಗು ಎಲ್ಲ ಫ್ಲೂಯೆಂಟಾಗಿ ಮಾತಾಡ್ತಾರೆ ಸಾಹಿತ್ಯ ಅಂತ ಬಂದಾಗ ಅವರು ಗ್ರ್ಯಾಂಟೆಡಾಗಿ ತೊಳಲ್ಲ ಬಿಕಾಸ್ ಸಾಹಿತ್ಯಕ್ಕೆ ಅದರದ್ದೇ ಆದ ವ್ಯಾಲ್ಯೂ ಇರುತ್ತೆ ಹಾಗಾಗಿ ಅವರು ಸರ್ ನನಗೆ ಆ ಡೆಪ್ತ್ ಹೋಗೋರು ತೆಲುಗಾಗಲಿ ಕನ್ನಡ ಆಗಲಿ ಸ ನನಗೆ ಗೊತ್ತು ಭಾಷೆ ಬಟ್ ಸಾಹಿತ್ಯ ಅಂತ ಬಂದಾಗ ವೆನ್ ಅದು ಅದು ಜನರಿಗೆ ರೀಚ್ ಆಗೋದ್ರಲ್ಲಿ ನಾವು ಹಿಂದೆ ಹೋಗಬಾರ್ದು ಅಂತ ಹೇಳಿ ಹಿಟ್ಟೆಕ್ಸಕ್ಕಲ್ಲ ಅದಕ್ಕೆ ಸಖ ಅಂದಖ ಅಂತ ನಾನ್ ಸುಧಾಮ ಕೃಷ್ಣ ಇವರು ನಾನ್ ಪರ್ದೆ ಮೇಲೆ ಅಷ್ಟೇ ಕೃಷ್ಣ ಕೃಷ್ಣ ನಾನು ಪರಿಚಯ ಮಾಡ್ಕೊಡ್ತೀನಿ ಜಗತ್ತಿನಲ್ಲಿರುವಂತಹ ಕರಾಳ ಮುಖಗಳನ್ನ ದಂಡು ಪಾಳ್ಯದ ಮುಖಾಂತರ ನಮ್ಮೆಲ್ರಿಗೂ ಪರಿಚಯ ಮಾಡಿದವರು ಈಗ ಅದೇ ಜಗತ್ತಲ್ಲಿ ಅದೇ ಭೂಮಿಲಿ ಪ್ರೀತಿನೂ ಇದೆ ಅಂತ ಹೇಳಿ ನಮ್ಮೆಲ್ರಿಗೂ ಕೂಡ ಮತ್ತೆ ಪ್ರೀತಿಯ ನೆನಪು ಹುಟ್ಟಿಸೋದಕ್ಕೆ ಬರ್ತಾ ಇರೋರು ನಮ್ಮ ನಿರ್ದೇಶಕರು ಶ್ರೀನಿವಾಸ ರಾಜು ಸರ್ ಒನ್ಸ್ ಹಾಟ್ಲಿ ವೆಲ್ಕಮ್ ನಿಮ್ಗೂ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಹೇಗಿದ್ದೀರಾ ಸರ್ ನೀವು ಗಣೇಶ್ ಜೊತೆಗೆ ಈಗ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಾ ಅವ್ರ ತರಾನೇ ಆ ಡೈಲಾಗ್ಸ್ ಇರಬಹುದು ಅದೆಲ್ಲ ಏನಾದ್ರು ಏನಾದ್ರೂ ಒಂದು ಪಾಸಿಟಿವ್ ವಿಷಯ ಗಣೇಶ್ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡಿರೋದ್ರಿಂದ ಓಕೆ ಇದ್ ನನ್ಗೆ ತುಂಬಾ ಇಷ್ಟ ಆಯ್ತು ಅಂತಿದ್ರೆ ಯಾವ್ದು ಅಂದರೆ ಎಲ್ಲ ಲಾಫ್ಟರ್ ಆಲ್ ದೈಮ್ ಅಂತಸ್ಟ್ ಪಾರ್ಟ್ ಐ ಆಮ್ ಲಿಟಲ್ ಬಿ ಪ್ರಿಸರ್ವ್ ಬಟ್ ಕಮ್ಸ್ ಟು ಗಣೇಶ್ ಹರತ್ರೆ ಬಂದ ಸೊ ಆಲ್ ದೈಮ್ ವಿ ಲಾಫ್ ಎ ಲಾಟ್ ಅಂದರೆ ಸಿನಿಮಾ ಅಂದರೆ ಅಷ್ಟು ಈಸಿಯಾಗಿ ಈ ಡೆಲ್ಡ್ ದ ಥಿಂಗ್ಸ್ ಅದೊಂದು ಆಂಡ್ ಡೈರೆಕ್ಟರ್ ಅಂದ್ಕೂಡಲೆ ದಟ್ ವಿ ವರ್ಕ್ ತುಂಬ ಹಾರ್ಡ್ ವರ್ಕ್ ಮತ್ತು ವಿ ರೈಟ್ ಹಾರ್ಡ್ ಅಂಡ್ ಬ್ಯಾಕ್ ಹ್ಯಾಂಡ್ ತುಂಬಾ ಇರುತ್ತೆ ಕೃಷಿ ದೋಸ್ ಆಲ್ ಥಿಂಗ್ಸ್ ಯಾ ಲಿಟ್ಲ್ ಬಿಟ್ಲು ಬಟ್ ಅಂಟಿಲ್ ಅನ್ಲೆಸ್ ನಮ್ಮ ರೈಟಿಂಗ್ ಒಂದು ಆ್ಯಡ್ ಆಗ ಆಕ್ಟ್ ದಟ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಎನಿ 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 ರೈಟಿಂಗ್ ಯಾಕಂದರೆ ವೆನ್ ವಿ ರೈಟ್ ನಮಗೆ ವಿಷನ್ ಇರಲ್ಲ ಇದು ಹಿಂಗಿರುತ್ತೆ ಅನಿಸುತ್ತೆ ಸೊ ವೆನ್ ಮನ್ಸ್ ಇಟ್ ಗೋಸ್ ಟು ಸೆಟ್ ಇದು ಹೆಂಗಿರುತ್ತೆ ಅಂದರೆ ಐ ಹ್ಯಾವ್ ಸಮ್ ವಿಷನ್ ಅಷ್ಟೇ ಈ ಸೀನಿಂಗ್ ಮಾಡ್ಬೋದು ಅನಿಸುತ್ತೆ ಸೊ ದಸ್ ರೀಸನ್ ವೆನ್ ಐ ಸೆಟ್ ದೆಮ್ ಅವ್ರು ಪೆರ್ಫಾರ್ಮ್ ಮಾಡುವಾಗ ಇಟ್ ಇಟ್ ಗ್ರೋಸ್ ತುಂಬ ಹಂಗೆ ಬೀಳ್ತಾ ಇರುತ್ತೆ ಕ್ಯಾಟಾ ಇನ್ ದಟ್ ಆಸ್ಪೆಕ್ಟ್ ನಾನು ಒಂದು ನಾನೊಂದು ಇದಂಚೂ ರಿಪೀಟೆಡ್ ಐ ಟೋಲ್ ದಟ್ ವೆನ್ ಗಣೇಶ್ ಸರ್ ಅಥವಾ ವೆನ್ ಈಸ್ ಡೂಯಿಂಗ್ ಫಸ್ಟ್ ಒನ್ ಡೇ ತುಂಬ ಜೋವಿಲ್ ಆಗಿ ಏನೇನು ಆಗಿದೆ ಬಟ್ ವೆನ್ ಐ ಗೋಯಿಂಗ್ ಇನ್ ಟು ದ ಸಬ್ಜೆಕ್ಟ್ ಐ ಫೌಂಡ್ ಈಸ್ ಆಕ್ಟಿಂಗ್ ಡೆಪ್ಸ್ಥಿಂಗ್ ಬೇರೆ ಕೈಂಡ್ ಆಫ್ ಆ್ಯಕ್ಟ್ರೆ ಅನ್ನೋದು ವೆರಿ ಕ್ಲೋಸ್ಲಿ ಆವಾಗ ಆಫ್ಕೋರ್ಸ್ ಐ ಐ ಆಮ್ ನಾಟ್ ಎ ಡೈರೆಕ್ಟರ್ ಟು ಆ್ಯಕ್ಟ್ ಮಾಡಿ ಎನ್ಹಾನ್ಸ್ ದೋಸ್ ಆಲ್ ಥಿಂಗ್ಸ್ ಐ ಡೋಂಟ್ ಡೂ ಸೊ ಇದು ಕ್ಯಾರೆಕ್ಟರ್ ಮೇಲೆ ದೇಡು ಯಾಕಂದರೆ ಅವ್ರದ್ದೇ ಅಂತ ಒಂದು ಇನ್ವಾಲ್ವ್ಮೆಂಟ್ ಎಡಿಷನ್ಸ್ ಇರುತ್ತೆ ಇದರಲ್ಲಿ ಐ ವರ್ಕ್ ವಿತ್ ನಂಬರ್ ಆಫ್ ಆ್ಯಕ್ಟರ್ಸ್ ಬೇರೆ ಬೇರೆ ಥಿಯೇಟರ್ ಬ್ಯಾಕ್ ಗ್ರಾಪ್ ಆ್ಯಕ್ಟರ್ಸ್ ನಂಬರ್ ಆ್ಯಕ್ಟರ್ಸ್ ವರ್ಕ್ ಮಾಡಿದೀನಿ ಐ ಎಂಜಾಯ್ ಆ್ಯಕ್ಟಿಂಗ್ ಬಿಕಾಸ್ ಯಾವುದಕ್ಕೆ ಯು ಸಿ ಆನ್ ಸ್ಕ್ರೀನ್ ನಾವು ಶೂಟ್ ಮಾಡಿದ ಮೇಲೆ ಅದಕ್ಕೆ ಒಂದು ಬ್ಯಾಕ್ ಗ್ರೌಂಡ್ ಸ್ಕೋರು ಕಲರ್ ಎನ್ಹ್ಯಾನ್ಸಿಂಗ್ ಇವೆಲ್ಲ ಮಾಡ್ಬಿಟ್ಟು ವಿ ವಿ ಪ್ರೊಜೆಕ್ಟ್ ಬಟ್ ಐ ಎಮ್ ದ ಫಸ್ಟ್ ಪರ್ಸನ್ ಟು ಸಿ ದ ಪರ್ಫಾರ್ಮೆನ್ಸ್ ಲೈವ್ ಆಗಿ ನೋಡೋದು ನಾನೇ ಯು ಎಂಟೈರ್ ಆಡಿಯನ್ಸ್ ದ ಲೈವ್ ಸೊ ವೆನ್ ಅದು ಆ ಲೈವ್ ನೋಡುವಾಗ ಆ ಲೈವ್ ಅನ್ನ ಒಂದು ಎಲ್ಲ ಆಕ್ಟರ್ಸ್ ನಮ್ಗೆ ನೋಡೋಕ್ಕಾಗಲ್ಲ ಸೊ ದಟ್ಸ್ ವೇರ್ ಗಣೇಶ್ ಸರ್ ಇಸ್ ಟೋಟ್ಲಿ ಡಿಫರ್ಡ್ ಮೈ ವಿಷನ್ ಅವ್ರು ಮಾಡ್ತಿದ್ದೆಸ್ ಆಮೇಲೆ ಒನ್ ಪಾಯಿಂಟ್ ಅಲ್ಲಿ ಐ ಎಕ್ಸ್ಪೆಕ್ಟೆಡ್ ಮೂರ್ ಇನ್ನ ಮಾಡ್ತಾರೆ ಅಂದರೆ ಅಲ್ಲಿ ನನ್ನ ಕಂಟೆಂಟ್ ಮುಗಿಯೋದು ಸೊ ಓಕೆ ಸರ್ ನಾಟ್ ಗಿವನ್ ಎನ್ ಅಫ್ ಮೆಟೀರಿಯಲ್ ಅನ್ಸುತ್ತೆ ಸೊ ದಟ್ಸ್ ಅವ್ ಐ ಎಂಜಾಯ್ಡ್ ಆಲ್ಮೋಸ್ಟ್ ಏಯ್ಟಿ ಫೈವ್ ಡೇಸ್ ನಾಟ್ಲ್ ಡೇ ಯು ಶೂಟಿಂಗ್ ಈಸ್ ಆನ್ ದ ಸೈಟ್ ನನ್ನ ರೈಟಿಂಗ್ ಲಿಟ್ಲ್ ಬಿಟ್ ಚೇಂಜ್ ಆಗೋದು ಡೈಲಾಗ್ಸ್ ಟೂ ಅಂಡ್ ಫ್ರೋ ಆಗೋದು ಅದು ಇನ್ನೊಂದು ಅಡಿಷನ್ಸ್ ಆಗೋದು ದೀಸ್ ಆಲ್ ಥಿ ವೆನ್ ಈಸ್ ಡೂಯಿಂಗ್ ಜಸ್ಟ್ ಓಕೆ ಬಿಕಾಸ್ ಇಟ್ ಈಸ್ ಗೋಯಿಂಗ್ ಬೆಟರ್ ಸೈಡ್ ಸೊ ವೆನ್ ಈಸ್ ಲಿಬರ್ಟಿ ಆ ಥರ ತುಂಬಾ ಬೆಟರ್ಮೆಂಟ್ ಮಾಡಿಕೊಂಡು ಒನ್ ಅಂಡ್ ಓನ್ಲಿ ಆಗ್ತದೆ ಟುಮಾರೋ ಏನಾದರೂ ಏನಾದರೂ ಜೋಬಿಲಾಗಿ ತುಂಬ ಆಗಿ ಸಮಥಿಂಗ್ ಮ್ಯಾಜಿಕಲ್ ಆಫ್ ಆಫ್ ಬಟ್ ನಿಮಗೆ ಆ ಥರ ಇಂಪ್ರೂವೈಸ್ ಆಗೋಕ್ಕೆ ಡೈರೆಕ್ಟ್ರು ಕೂಡ ಬಿಡಬೇಕಾಗುತ್ತೆ ಅವ್ರದ್ದೊಂದು ವಿಷನ್ ಇರುತ್ತೆ ಅದನ್ನು ನೀವು ಬ್ಯೂಟಿಫೈ ಮಾಡಬೇಕು ಹೊರತು ಅದನ್ನು ಡೌನ್ ಪ್ಲೇ ಇದು ಮಾಡಬಾರ್ದು ಸೊ ಆ ಥರದಲ್ಲಿ ಕ್ಯಾರೆಕ್ಟರ್ ಹೇಗಿತ್ತು ಆ್ಯಂಡ್ ನನಗೆ ತುಂಬಾ ಫ್ರೀ ಬಿಟ್ರು ರಾಜು ಅವರು ನಮ್ಮ ಡೈರೆಕ್ಟ್ರೆ ಇಂಪ್ರೂವ್ ಹಿಂಗೆ ಮಾಡಿದ್ರೆ ಡೈರೆಕ್ಟ್ರೇ ನೋಡಿ ಸರ್ ಎಸ್ ಸರ್ ವಿಲ್ಡು ಎಸ್ ಸರ್ ವಿಲ್ಡು ಮಾಡೋಣ ಸರ್ ಸರಿ ಆಮೇಲೆ ಸ್ವಲ್ಪ ಬೇರೆ ಥರ ಹೋಗ್ತಿದೆ ಅಂದರೆ ಬೇಡ ಅನ್ಸುತ್ತಲ್ಲ ಸರ್ ಸೊ ಆ ಥರದಲ್ಲಿ ಒಟ್ಟಾರೆ ಏಯ್ಟಿ ಏಯ್ಟಿ ಫೈವ್ ಡೇಸ್ ಶೂಟಿಂಗ್ ಡೇಸ್ ಬಟ್ ನಮ್ಮ ನಾವಿಬ್ಬರು ಕೂತ್ಕೊಂಡು ಮಾತಾಡಿದ್ದು ಆ್ಯಂಡ್ ಫ್ರಮ್ ಸ್ಕ್ರ್ಯಾಚ್ ಸಾಂಗ್ಸಿಂದ ಹಿಡಿದು ಯಾವ ಥರ ಮಾಡಬೇಕು ಇದೇ ಕೊರಿಯೋಗ್ರಫರ್ ಕೊರಿಯೋಗ್ರಫಿ ಮಾಡಬೇಕು ಅಂತ ಇವ್ರು ಫಸ್ಟಿಂದ ಇವರೇ ಮಾಡಬೇಕು ಸರ್ ಇವೇ ಸಾಂಗು ಇದು ಹಿಂಗೆ ಇರಬೇಕು ಕಾಸ್ಟ್ಯೂಮ್ಸು ಅಂತ ಸೊ ಶೂಟಿಂಗ್ ಸೈಟಿ ಫೈ ಇರ್ಬೋದು ಬಟ್ ನಮ್ಮಿಬ್ರು ಜರ್ನಿ ಇದೆಯಲ್ಲ ಐ ಥಿಂಕ್ ಲಾಸ್ಟ್ ಜೂನ್ ಸ್ಟಾರ್ಟ್ ಆಗಿದ್ದು ಶೂಟಿಂಗ್ ಸ್ಟಾರ್ಟ್ ಮಾಡಿದ್ದು ಅದಕ್ಕಿಂತ ಹಿಂದೆ ಮೂರು ತಿಂಗಳು ಓಕೆ ಒಂದೂವರೆ ವರ್ಷ ಜರ್ನಿ ಇದೆ ನಮ್ಮದು ಆ್ಯಂಡ್ ಶೂಟಿಂಗಲ್ಲಂತೂ ಇಟ್ ವಾಸ್ ಸ್ಪೆಷಲ್ ಈಚ್ ಆ್ಯಂಡ್ ಎವ್ರಿ ಡೇ ಎಷ್ಟು ನಕ್ ಇದ್ವಿ ನಗ್ತಾ ಇದ್ವಿ ಇದ್ವಿ ಅಂದರೆ ಅಷ್ಟು ನಗ್ತಾ ಇದ್ವಿ ಈವನ್ ಸಾಂಗ್ ಶೂಟಿಂಗಲ್ಲೂ ಅಷ್ಟೇ ಯಾವಾಗ ಮ್ಯಾರೇಜ್ ಇಸ್ ಫಿಕ್ಸ್ಡ್ ಚಿನ್ನಮ್ಮ ಚಿನ್ನಯ್ಯ ಹಿಟ್ಟಾಯಿತೋ ಯಾವಾಗ ದ್ವಾಪರ ಒಂದು ಬ್ಲಾಕ್ ಬಾಸ್ಟರ್ ಸಾಂಗ್ ಆಯಿತೋ ಆವಾಗ ನಾವಿಬ್ಬರು ನಾನು ಹೇಳಿದ್ದು ಒಂದೇ ಡೈರೆಕ್ಟರ್ಗೆ ಡೈರೆಕ್ಟರ್ ನೋಡಿ ನಾವು ಎಷ್ಟು ನಗ್ತಾ ಮಾಡಿದ್ವಿ ಅವತ್ತು ಕೆಲಸ ಇವನ್ ಟಯರ್ಡ್ ಇದ್ರೂ ಕೂಡ ನಾವು ತುಂಬಾ ಇದ್ವಿ ನಕ್ಕೊಂಡು ನಕ್ಕೊಂಡು ಮಾಡಿದ್ವಿ ಕೆಲಸ ನೋಡಿ ಅದು ಸೀನ್ ಆನ್ ಸ್ಕ್ರೀನ್ ಟುಡೇ ಆ ಖುಷಿ ಏನಿತ್ತು ನಮ್ಮಲ್ಲೆಲ್ಲ ಅಲ್ಲಿ ಆಡಿಯನ್ಸ್ ಅಲ್ಲಿ ಕಾಣಿಸ್ತಾ ಇದೆ ಆ ಖುಷಿ ಅಂತ ಹೌದು ಈಗ ಕೃಷ್ಣ ಅನ್ಕೊಳ್ಳೆ ನಮ್ಗೆಲ್ಲ ನೆನಪಾಗುದು ನಾನ್ ನಿಮ್ಗೆ ಹಾಕಿ ಪ್ರಶ್ನೆ ಅಂದ್ರೆ ನೀವು ಪ್ರತಿ ಸಲ ನಿಮ್ಮ ರೂಟ್ ಅನ್ನ ನೀವು ಮರೆಯಲ್ಲ ಫಾರ್ ಎಕ್ಸಾಂಪಲ್ ನಿಮ್ ಕಾಲೇಜ್ ದಿನ ಅಥವಾ ಶಾಲಾ ದಿನಗಳನ್ನ ಕೂಡ ನೀವು ಮೆಲುಕು ಹಾಕ್ತಾ ಇರ್ತೀರಾ ಜನರಲ್ಲಿ ಕೃಷ್ಣ ಅನ್ಕೂಡ್ಲೆ ಎಲ್ಲಾ ಕ್ಲಾಸ್ ಅಲ್ಲೂ ಒಬ್ಬ ಇದ್ದೇ ಇರ್ತಾನೆ ಸುತ್ತು ಹುಡುಗಿರು ಒಬ್ಬ ಹುಡುಗ ಒಂದ್ ಸ್ವಲ್ಪ ಫೇವ್ರೇಟ್ ಹುಡುಗನು ಅಂತ ಇರ್ಬಹುದು ನಿಮ್ಮ ಸ್ಕೂಲ್ ಅಥವಾ ಕಾಲೇಜಲ್ಲಿ ನಿಮ್ಗೆ ಯಾರಾದ್ರೂ ಹತ್ರ ಪಟ್ಟ ಕೊಟ್ಟಿದ್ರು ನಮ್ಮ ಕ್ಲಾಸ್ ಕೃಷ್ಣ ಗಣಿ ಇಲ್ಲ ಯಾರ ಹತ್ರನೇ ಬರ್ತಿರಲಿಲ್ಲ ನಿಜ ಅಲ್ಲ ಬಿಕಾಸ್ ಆರ್ ಬ ಕ್ಲಾಸ್ಗಿಂತ ಜಾಸ್ತಿ ಗ್ರೌಂಡಲ್ಲೇ ಇರ್ತಿದ್ದೆ ಇಲ್ಲ ಕಲ್ಚರಲ್ ಆಕ್ಟಿವಿಟೀಸ್ ಎಲ್ಲಿ ಇರ್ತಿತ್ತು ಅಲ್ಲೇ ಇರ್ತಿದೆ ನನ್ಗೆ ಮ್ಯಾಥ್ಸ್ ಮತ್ತೆ ಸೈನ್ಸ್ ಬಂತು ಅಂದ್ರೆ ಮುಗಿತು ನನ್ನ ಕಥೆ ಅವತ್ತು ಅಷ್ಟು ಫೇವ್ರೆಟ್ ಫೇವ್ರೆಟ್ ಅಂದರೆ ಫೇವ್ರೆಟ್ ಅದು ಸಬ್ಜೆಕ್ಟು ಏಯ್ಟ್ ಒಂದು ಏಯ್ಟ್ ಟೇಬಲ್ ಹೇಳು ಹೋದ್ರೆ ఎయిట్ ఒన్ ఝట్ ఎయిట్ టూ ఝస్తాయితీ నైన్ టెన్ లెవెన్ ట్వెల్త్ థర్టీన్ ఫోర్టన్ ఫిఫ్టీన్ సిక్స్టన్ ఎయిట్ త్రీ ఝ సెవెంటీన్ైంటీన్ ట్వంటీ ఫోర్ పాస్ ఎణకి మ్యాథ్స్ నలగ్ హాయి బట్ హ్రీ కన్నడ ಲಿಟ್ರೇಚರ್ ಇಂಗ್ಲೀಷ್ ಲಿಟ್ರೇಚರ್ ಇದೆಲ್ಲ ನಂಗೆ ಭಾಳ ಇಷ್ಟ ಸೊ ಹಾಗಾಗಿ ನನಗೆ ಓದೋದು ಅಂದ್ರೆ ಇಷ್ಟ ನಾವಿಬ್ಬರು ಕೂತ್ಕೊಂಡು ಮಾತಾಡ್ತಾ ಇರ್ಬೇಕ ಸಿನ್ಮಾ ಸಿನ್ಮಾ ಜೊತೆಯಲ್ಲಿ ಯಾವುದೋ ಒಂದು ರೆಫ್ರೆನ್ಸು ಈ ಬುಕ್ಕಲ್ಲಿ ಹಿಂಗಿತ್ತು ಆ ಹದಿನೆಂಟು ದಿನಗಳು ಬುಕ್ಕು ನಾರಾಯಣಾಚಾರ್ಯರದು ಬುಕ್ಕಲ್ಲಿ ಈ ಕೋಟೇಶ ಈ ಕೋಟಿದೆ ಭೀಷ್ಮಿಂಗಂಧ ಯುನೋ ಆರ್ ಸಮದರ್ ಬುಕ್ ಮ್ಯಾನ್ ಆ್ಯಂಡ್ ಹಿಸ್ ಫಿಲಾಸಫಿ ಯಾವುದೋ ಒಂದು ಯಾವುದೋ ಒಂದು ಬುಕ್ಕು ಆ್ಯಂಡ್ ಆ ಆ ಥರದ್ದು ಬೇರೆ ಬೇರೆ ಬುಕ್ ಇವ್ರ ರೆಫರೆನ್ಸ್ ಸರ್ ನಾನು ಕಾಲೇಜಲ್ಲಿ ದಿಸ್ ಇಸ್ ದಿಸ್ ಅಂತ ಇವರು ನಾನು ಬೇರೆ ಆ್ಯಂಗಲ್ ಕೊಡೋದು ಅದಕ್ಕೆ ಅದು ಅದು ಹಂಗಲ್ಲ ಹಿಂಗೆ ಅಂತ ಆಮೇಲೆ ಇವರು ಇದೆ ಸರ್ ಅದು ಹಂಗಲ್ಲ ಸರ್ ಹಿಂಗೂ ಇದೆ ಅಂತ ಸೊ ದೀಸ್ ಥಿಂಗ್ಸ್ ಇದೆಯಲ್ಲ ಈ ಥರದ ಲಿಟ್ರೇಚರ್ ಎಲ್ಲ ನನಗೆ ಭಾಳ ಇಷ್ಟ ಹಾಗಾಗಿ ಈ ಸ್ಕೂಲ್ ಡೇಸಲ್ಲಿ ಕಾಲೇಜ್ ಡೇಸಲ್ಲಿ ಏನು ಬರೀ ಅದು ಡ್ರಾಮಾ ಕ್ಲಾಸ್ ಅಲ್ಲಿ ಕಲ್ಚರಲ್ ಆಕ್ಟಿವಿಟೀಸ್ ಅದೆಲ್ಲ ಬಂದ್ರೆ ನಾವು ఐ నో ఆంటీస్ నోడి ఆవ కల్చరల్ ఆక్టవిటీసీ ఐ వాస్ వెరీ పాపులర్ డాన్స్ మిమిక్రీ అండ్ సింగింగ్ నెంకి సింగింగ్ ఫిక్స్ నా ప్రైజ్ సెకండ్ థర్డ్ ఫస్ట్ యావదోన్ ప్రైజ్ ఫిక్స్ అదిబిట్రె స్పోర్ట్స్ ಅಷ್ಟೇ ಬಟ್ ಈ ಶೋ ನಮಗೆ ನನಗೆ ಮ್ಯಾಥ್ಸು ಸೈನ್ಸ್ ಮಾತ್ರ ತಲೆಗೆ ಹೋಗ್ಲಿಲ್ಲ ಅವ್ರೆ ಮೋಸ್ಟ್ಲಿ ದೇವ್ರು ನಮ್ಮನ್ನ ಈ ಕಡೆಯೆಲ್ಲ ಕಳ್ಸಬೇಕು ಅಂತಿದ್ದ ಸೊ ನಮ್ಗೆಲ್ಲ ಹೋಗ್ಲಿ ನನ್ಗ ಅವಾಗ ಏನಷ್ಟು ಫ್ರೆಂಡ್ಸ್ ಅದ ಹುಡುಗರೇ ಇದ್ದರು ಜಾಸ್ತಿ ಅದರಲ್ಲಿ ಒಂದಿಬ್ರು ಹುಡುಗಿರು ಅವರು ಫ್ರೆಂಡ್ಸ್ ತರಾನೇ ಹುಡುಗರು ತರಾನೇ ಹುಡುಗರು ತರಾನೇ ಇರೋರು ಅಯ್ಯಕೋಗಳ್ತಿದ್ದ ಮಾಡಿ ನೀನ್ ಆಕ್ಟಿವೆ ನಾನು ಹಿಂಗ್ ಮಾಡ್ತೀನಿ ಆ ಆತರ

అంత అందకే ఆమె కథ హారు ఆగన్స్తో ఇవ్ నేంజ్ అలాంజ్ చేంజ్ ఆగక బందే అండు పద ఫ్య డైరెక్టర్ ఆగ్ బందా అంత ఆమె ప్రమిస్ మారు సార్ ఇది ఫ్యమలి డ్రమా హింకే హి బట్ నెక్స్ట్ ఇయ్య సార్ ఎరడు మిక్స్తీ సార్ నూ అంతా వెరీ లాంగ్ బ్యాక్ వి డిస్కస్ బట్ ನಿಮಗೆ ಆ್ಯಸ್ ಎ ಡೈರೆಕ್ಟರ್ ಪಾಯಿಂಟ್ ಆಫ್ ವ್ಯೂ ಅಂತ ಇರುತ್ತೆ ಅಬ್ಬ ಓ ಈತ ಈ ಸಿನಿಮಾನು ಮಾಡಬಲ್ಲ ಈ ಈ ಸಿನಿಮಾನು ಮಾಡಬಲ್ಲ ಅನ್ನೋದು ಇದೆಯಲ್ಲ ಅದೇ ದೊಡ್ಡ ಕ್ರೆಡಿಟ್ ಆ ಥರ ಒಬ್ಬ ಡೈರೆಕ್ಟರ್ ಇದ್ದರೆ ನಿಮ್ಮ ಜೊತೆಯಲ್ಲಿ ಓಕೆ ಆ್ಯಸ್ ಎ ಹೀರೋ ನಾನು ನನ್ನನ್ನು ಎಕ್ಸ್ಪ್ಲೋರ್ ಮಾಡ್ಕೋಬಹುದು ನೋಡಿ ಪೇಮೆಂಟ್ ಬರೋದು ದುಡ್ಡು ಬರೋದು ಎಲ್ಲ ಓಕೆ ರೀ ಇಲ್ಲ ಅಂತ ಹೇಳಲ್ಲ ಎಲ್ಲ ಕಮರ್ಷಿಯಲ್ ಬಟ್ ಆ್ಯಸ್ ಎ ಆ್ಯಕ್ಟರ್ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡಬೇಕಲ್ಲ ಈ ಥರ ಒಬ್ಬ ಡೈರೆಕ್ಟ್ರು ಜೊತೆಯಲ್ಲಿ ಇದ್ದು ಇನ್ನೊಂದು ಇಬ್ರು ಸಿಕ್ಬಿಟ್ರೆ ನನಗೆ ಆರಾಮಾಗಿ ಇವ್ರಕ್ಕೆಲ್ಲೇ ಈ ಥರ ಒಂದು ಸ್ಕ್ರಿಪ್ಟ್ ಮಾಡೋಣ ಈ ಥರ ಮಾಡೋಣ ಅಂತ ಹೋಗ್ಬೋದು ಆ ವರ್ಸಿಟ್ಯಾಲಿಟಿ ಬೇಕು ಡೈರೆಕ್ಟರ್ಸ್ಗೆ ಆ್ಯಸ್ ಎ ಆ್ಯಕ್ಟರ್ ಅವಾಗ ನಾನು ನನ್ನ ಬೇರೆ ಬೇರೆ ಭಾಗನ ಬೇರೆ ಬೇರೆ ಆಯಾಮನ ನಾನು ಕೂಡ ಎಕ್ಸ್ಪ್ಲೋರ್ ಮಾಡ್ಬೋದು ಅವರ ಟೆಸ್ಟ್ ಮಾಡ್ಬೋದು ನನ್ನನ್ನು ನಾನು ಆ್ಯಸ್ ಎ ಆ್ಯಕ್ಟರ್ ನೀವು ನೋಡಿ ಅಣ್ಣವ್ರದು ಫಿಲ್ಮ್ಗಳು ತೊಗೊಂಡ್ರೆ ನೀವು ಅಣ್ಣವ್ರ ಫೋಟೋಗಳು ಒಂದು ಫ್ರೇಮಲ್ಲಿ ಹಾಕ್ಬಿಟ್ರೆ ನಿಮಗೆ ನೂರೈವತ್ತು ಇನ್ನೂರು ಐವತ್ತು ಫೋಟೋಗಳು ಮುನ್ನೂರು ನಾನೂರು ಸಾವಿರಾರು ಎಕ್ಸ್ಪ್ರೆಷನ್ಗಳು ಸಿಗುತ್ತೆ ವಿಷ್ಣು ಸರ್ ತಗೊಂಡ್ರೆ ಹಂಗೆ ಸಿಗುತ್ತೆ ಓಕೆ ಅವಾಗ ಅಷ್ಟು ಫಿಲಮ್ಗಳು ಮಾಡ್ತಿದ್ರು ಹಂಗಿತ್ತು ಕಥೆಗಳು ಬೇರೆ ಬೇರೆ ಆಗ್ತಾ ಇತ್ತು ಬಟ್ ಇವತ್ತಿನ ಮಾರ್ಕೆಟ್ ಸ್ಥಿತಿ ಬೇರೆ ಇದೆ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಬೇರೆ ಇದೆ ಸೊ ಹಾಗಾಗಿ ನಾವು ವರ್ಷಕ್ಕೆ ಎರಡು ಎರಡಂತೂ ಮಾಡಲೇಬೇಕು ಅಂತ ನನ್ನ ತಲೆಯಲ್ಲಿ ನಾನು ವರ್ಷಕ್ಕೊಂದು ಎರಡು ವರ್ಷಕ್ಕೊಂದು ನನ್ನ ಆಗಲ್ಲ ನನ್ನ ಆಗಲ್ಲ ಓಕೆ ಮಾಡೋಣ ಬಟ್ ನನಗೇನು ಅಂದರೆ ಒಂದು ಕಲಾವಿದನಾಗಿ ಆ್ಯಸ್ ಎ ಆ್ಯಕ್ಟರ್ ಕೂಡ ಎಕ್ಸ್ಪ್ಲೋರ್ ಮಾಡಬೇಕು ಅದ್ರ ಜೊತೇಲಿ ಒಳ್ಳೊಳ್ಳೆ ಕೆಲಸನೂ ಮಾಡಬೇಕು ಅದು ನಡಿಬೇಕು ಇದು ನಡಿಬೇಕು ಸೊ ಆ ಥರದಲ್ಲಿ ಸ್ಕ್ರಿಪ್ಟ್ಗಳು ಕೂಡ ನಮ್ಗೆ ಸಿಗಬೇಕು ಪ್ರೊಡಕ್ಷನ್ ಹೌಸ್ಗಳು ಕೂಡ ಇದ್ದರೆ ವಿ ಕೆನ್ ಎಕ್ಸ್ಪ್ಲೋರ್ ಅವರ್ ಸೊ ನೀವು ಈ ಸಿನಿಮಾ ನೋಡಿದಾಗ ಅನ್ಸುತ್ತೆ ಓಕೆ ಈ ಡೈರೆಕ್ಟ್ ಏನು ನಾನು ಇವತ್ತು ಹೇಳ್ತಿರೋದು ಓಕೆ ಶ್ರೀನಿವಾಸರಾಜು ಅವರು ಓಕೆ ಕರೆಕ್ಟ್ ಅವತ್ತು ಹೀರೋ ನಮ್ಮ ಗಣೇಶ್ ಅವರು ಹೇಳಿದ್ದು ಅಂತ ಆ ಥರ ಮಾಡಿದ್ದಾರೆ ಇವರ ಎಲ್ಲೂ ಆ ಫ್ಲೇವರ್ ಅನ್ಸಲ್ಲ ಅದು ಅದು ಛಾಯೆ ಎಲ್ಲೂ ಇಲ್ಲ ಬಟ್ ಥ್ರಿಲ್ ಇದೆ ಸಿನಿಮಾ ಅಲ್ಲಿ ಥ್ರಿಲ್ ಒಂದು ಥ್ರಿಲ್ ಕೊಡ್ತಾ ಇರ್ತಾರೆ ಏನು ಮಾಡ್ತಿದ್ದಾರೆ ಏನು ಹೇಳ್ತಿದಾರಪ್ಪ ಇವರು ಅನ್ಸ್ತಾನೆ ಇರುತ್ತೆ ಸರ್ ಎಲ್ಲಿಂದ ದಂಡು ಪಾಡಿ ಎಲ್ಲಿಂದ ಕೃಷ್ಣ ಪ್ರಣಯ ಸಖಿ ಹೇಗಿದು ನನ್ನ ನನ್ನ ಪಾಯಿಂಟ್ ಆಫ್ ವ್ಯೂ ಬೋತ್ ಆರ್ ಸೇಮ್ ಫಾರ್ ಮಿ ಸಿನಿಮಾಸ್ ಇನ್ ಫ್ಯಾಕ್ಟ್ ದಟ್ ಇಸ್ ಮೈ ಫೇವರೇಟ್ ಜಾನರ್ ನೋಡಿ ಹೆಂಗ ಹೇಳ್ತಾರೆ ಇನ್ ಫ್ಯಾಕ್ಟ್ ದಟ್ ಆಲ್ ಆರ್ ಕಣ್ಬೇರೆ ಇನ್ ಫ್ಯಾಕ್ಟ್ ದಟ್ ಇಸ್ ಮೈ ಫೇವರೇಟ್ ಜಾನರ್ ದ ಕಂಟೆಂಟ್ ಇಟ್ಸೆಲ್ಫ್ ಇಸ್ ಬ್ಲಡ್ ಶೆಡ್ ಹೆಡ್ ಅಂಡ್ ವಾಯಲೆನ್ಸ್ ಅಂಡ್ ಸೆಕ್ಸ್ ಫೀಲ್ಡ್ ಅದನ್ನು ಟು ಹ್ಯಾಂಡಲ್ ವಿತೌಟ್ ವಲ್ಗಾರಿಟಿ ಅದು ವೆರಿ ಟಫ್ ಜಾಬ್ ಕಂಪೋಸಿಂಗ್ ಒಂ ಇದಾದ್ರೂ ಆಸೆ ಅನಿಸುತ್ತೆ ವೆರಿ ಡಿಫಿಕಲ್ಟ್ ಟಾಸ್ಕ್ ನಮಗೆ ಸೊ ಇನ್ ದಟ್ ಆಸ್ಪೆಕ್ಟ್ ದಟ್ ಜಾಯ್ ಕಮ್ಸ್ ಟು ಇಲ್ಲಿ ಕೃಷ್ಣ ಪ್ರಣೇಸಿ ಡಿಸೈಡ್ ಐ ವಂಟ್ ಡೂ ದಿಸ್ ಕೈಂಡ್ ಆಫ್ ಫಿಲಮ್ ಗಣೇಶ ಹಾಫ್ ಲೇಔರ್ ಮಾಡ್ಬೇಕಂದ್ರೆ ಐ ಹ್ಯಾವ್ ಸಮ್ ಪ್ಯಾರಾಮೀಟರ್ಸ್ ಬಿಫೋರ್ ಸ್ಟಾರ್ಟಿಂಗ್ ದಿಸ್ ಸ್ಕ್ರಿಪ್ಟ್ ರೈಟಿಂಗ್ ಸ್ಕಿಲ್ಸ್ ಅದು ಬೇರೆ ಬಟ್ ಆಸ್ ಅ ಸಿನಿಮಾಗೆ ವಿ ಡಿಸೈಡ್ ಸಮ್ ಥಿಂಗ್ಸ್ ಲೈಕ್ ಕಲರ್ ಫಾರ್ಮ್ಯಾಟ್ಸ್ ಆಗಲಿ ಮ್ಯೂಸಿಕ್ ಆಗಲಿ ಡೈಲಾಗ್ಸ್ ಆಗಲಿ ಐ ಹ್ಯಾಡ್ ಟು ವರ್ಷನ್ಸ್ ಇದು ಫಸ್ಟ್ ಆಯ್ತು ಒಂದು ವರ್ಷ ವೆರಿ ಹೈಲಿ ಎಮೋಷ್ನಲ್ ವರ್ಷನ್ ಇತ್ತು ಒಂದು ಆ ವರ್ಷನ ಆಲ್ಮೋಸ್ಟ್ ಟೂ ಮಿನಿಟ್ಸ್ ಬರ್ತೀವಿ ಸಡನ್ಲಿ ಐ ಫೀಲ್ ದಟ್ ಈ ವರ್ಷನ್ ಈಸ್ ಗುಡ್ ಬಟ್ ಐ ಡೋಂಟ್ ವಾಂಟ್ ಪೀಪಲ್ ಟು ಕ್ರೈ ಗಣೇಶ ಅದೊಂದು ಅದೊಂದು ಚಾಲೆಂಜ್ ಇವ್ರಿಗೆ ಅಯ್ಯೋ ಹಾ ಫಸ್ಟ್ ತಾನು ಫುಲ್ಲು ಎಲ್ಲ ಆಯಿತು ಚೆನ್ನಾಗಿದೆ ಸರ್ ಅಂಡರ್ಲೈನ್ ಸ್ಕ್ರಿಪ್ಟ್ ಹೋಗ್ತಾ ಎಮೋಷನ್ಸ್ ಹೋಗ್ತಾ ಇತ್ತು ಬಟ್ ನಿಮ್ಮ ಸ್ಕ್ರೀನ್ ಮೇಲೆ ಅನ್ಸುತ್ತೆ ಎಮೋಷನ್ ಇದೆ ಎಮೋಷನ್ ಆಗ್ತಾ ಇದೆ ಅಂತ ಆ ಹೀರೋಯಿನ್ ಪಾಯಿಂಟ್ ಆಫ್ ಅಲ್ಲಿ ಇದೆ ಹೀರೋ ಪಾಯಿಂಟ್ ಆಫ್ ವ್ಯೂ ಅಲ್ಲೂ ಎಮೋಷನ್ಸ್ ಇದೆ ನಾನು ಹೇಳಿದೆ ಸರ್ ಎಲ್ಲೂ ಎಮೋಷನಲ್ ಇದಿಲ್ಲ ಹೀರೋ ಎಲ್ಲೂ ಏನು ಹೇಳ್ತಿಲ್ಲ ಅಂತ ಹಾಂ ಇವ್ರು ಹೇಳೋದು ಸರ್ ಎಲ್ಲ ಆಳಲ್ಲ ಸರ್ ಲೈಫಲ್ಲಿ ಕರೆಕ್ಟ್ ಹೇಳಿದ್ದಾನ ಸರ್ ಎಮೋಷನ್ಸ್ನ ಎಲ್ಲ ಕಣ್ಣಲ್ಲಿ ನೀರು ಹಾಕೊಂಡು ಹತ್ಕೊಂಡು ಅಂತ ಹೇಳ್ಬೇಕು ಅಂತ ಏನಿಲ್ಲ ಸರ್ ನೀವು ಕ್ಯಾರೆಕ್ಟರ್ ಕೃಷ್ಣ ಏನಿದಾನೆ ಆ ಸ್ಟೈಲ್ ನನಗೆ ಹೇಳಿ ಸರ್ ಯಾಕೆ ಸರ್ ಅದು ಗಣೇಶ್ ಅವ್ರ ಹತ್ರನೇ ಪಿಕ್ಚರ್ ಹಿಟ್ ಆಗೋದ್ರಲ್ಲಿ ಯಾಕೆ ಸರ್ ಅದು ನನಗೆ ಓಕೆ ಈ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದ್ದಾರೆ ಡೈರೆಕ್ಟರ್ ಓಕೆ ನೀವು ಸಿನಿಮಾ ನೋಡಿ ನಾನು ಎಲ್ಲೂ ಹೊತ್ತಿಲ್ಲ ನಾಟ್ ಈವನ್ ಒಂದು ಸಿಂಗಲ್ ಫ್ರೇಮ್ ನೀವು ನೋಡಿ ವಾಚ್ ಇಟ್ ನನಗೆ ಓ ಹೌದಲ್ಲ ಮ್ಯಾಜಿಕ್ ಅಲ್ಲ ಇದು ಸೊ ಐ ಯೂಸ್ ಟು ಟೆಲ್ ಮೈ ಫ್ರೆಂಡ್ಸ್ ಇಸ್ ಆಕ್ಟಿಂಗ್ ನಟನೆ ಅನ್ನೋದು ಹೇಗೆ ಅಂದ್ರೆ ನಾವು ಅಳೋದಲ್ಲ ನೋಡೋನು ಎಮೋಷನಲ್ ಆಗಬೇಕು ನೋಡೋನ್ ಕಣ್ಣಲ್ಲಿ ನೀರು ಬರಬೇಕು ಸೊ ಅದನ್ನ ತಲೆಯಲ್ಲಿ ಇಟ್ಕೊಂಡು ಇಬ್ರು ಮಾಡಿದ್ವಿ ಆಕ್ಟಿಂಗ್ ಇಸ್ ಅಬೌಟ್ ನಾಟ್ ಕ್ರೈಯಿಂಗ್ ಆನ್ ಸ್ಕ್ರೀನ್ ಓಕೆ ಆಡಿಯನ್ಸ್ ನೋಡ್ತಿರ್ತಾರಲ್ಲ ಅದು ಕನೆಕ್ಟ್ ಆಗ್ಬೇಕು ಅವ್ರ ಕಣ್ಣಲ್ಲಿ ನೀರು ಬರಬೇಕು ಅದು ಪರ್ಫಾರ್ಮೆನ್ಸ್ ನನ್ನ ಪ್ರಕಾರ ಅದು ಫಸ್ಟ್ ವರ್ಷನ್ ಇಸ್ ಹೈಲಿ ಎಮೋಷನಲ್ ಸ್ಕ್ರಿಪ್ಟ್ ಬಹುತ್ ದಿಸ್ ಕಂಟೆಂಟ್ ಶುಡ್ ನಾಟ್ ಸರ್ವ್ ಇತ್ ಅಷ್ಟು ಎಮೋಷನಲ್ ಹ್ಯೂಮರ್ ಸ್ಟಿಂಜ್ ಕಂಟೆಂಟ್ ಅದು ಹೆಂಗಿದ್ರೆ ಇರುತ್ತೆ ಬಟ್ ಇಟ್ ಹ್ಯಾಸ್ ಟು ಬಿ ಟ್ ಹ್ಯೂಮರ್ ಅನ್ನೋದು ದನ್ ವಿ ರೋಟ್ ದ ಸೆಕೆಂಡ್ ವರ್ಷನ್ ವಿತ್ ಹ್ಯೂಮರ್ ರೋಮ್ ಕಾಮ್ ಐ ವಾಂಟ್ ಐ ಡಿಸೈಡ್ ಮೇಕ್ ರೋಮ್ ಕಾಮ್ ಅವ್ರಿಗೆ ಬಟ್ ಅದ್ರಿಗೂ ಕಥೆಯಲ್ಲಿ ನೋಡಿದ್ರೆ ಅವ್ರು ಇಟ್ಕೊಂಡು ರೈಟರ್ಸ್ ದೇ ರೋಟ್ ದಟ್ ಇಟ್ಸ್ ಹೈಲಿ ಎಮೋಷನಲ್ ಅದು ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಪೇಜಸ್ ಏನೋ ಇತ್ತು ಹೋಲ್ ತಿಂಗ್ ಕೆಪ್ಟೆ ಸೈಡ್ అండ్ అదే ఇటుక అర్ హ్యూమర్ టచ్ సార్ అండ్ ఈవెన్ ఐ డోంట్ లైక్ మెన్ టు క్రై పర్స్ సార్ ఈ గుడ్ ఇట్ బికాస్ ఈ హోల్ కర్న బట్ ఈ సినిమా ఈవెన్ ఔట్ బస్ట్ బికాస్ ఐ హాస్ట్

ಈಸ್ ಕೋವಿಡ್ ಆಮೇಲೆ ಪೀಪಲ್ ಆರ್ ನಾಟ್ ಇನ್ ಜೋವಿಲ್ ಮೂಡ್ ಎಟ್ ಆಲ್ ಔಟ್ಸೈಡು ಒ ಟಿ ಟಿಲ್ಯಾಟ್ಫಾರ್ಮ್ ಫಿಲ್ಮ್ ಥಿಯೇಟರ್ಸ್ ಆಲ್ಸೋ ಫಿಲ್ಡ್ ವಿದ್ ವಯೋಲೆನ್ಸ್ ಆ್ಯಂಡ್ ಅದೇ ಇದೆ ಎವ್ರಿ ಎವ್ರಿ ವೇರ್ ಅದೇ ಇದೆ ನೋ ಲೆಟ್ ಎಸ್ ಡೂ ಇಟ್ ಇನ್ ಎಮ್ ಮ್ಯೂಸಿಕಲ್ ರೂಮ್ ಕಾಂ ಮಾಡೋಣ ಅಂತ ಐ ಮೇಡ್ ಇಟ್ ಅದು ಫಸ್ಟ್ ಆಸ್ಪಿಟ್ ಆ್ಯಂಡ್ ಸೆಕೆಂಡ್ ಮ್ಯೂಸಿಕ್ ಮ್ಯೂಸಿಕ್ ಹ್ಯಾಸ್ಟ್ ಟು ಡೀ ಬಿಕಾಸ್ ಮ್ಯೂಸಿಕಲ್ ಇದ್ರೆ ಎನಿ ಸಿನಿಮಾ ನಾನು ಜನ ಚೇಂಜ್ ಕೇಳ್ತಾರೆ ಅನ್ನೋದಕ್ಕೊಂದು ಅವ್ರು ನಿಮ್ಮನ್ನ ಅಳಿಸಿಲ್ಲ ಅಂತ ಹೇಳಿದ್ರು ಅಲ್ಲ ನಮ್ಮನ್ನು ನನ್ನನ್ನು ಅಳಿಸಿಲ್ಲ ಅನ್ನೋದ್ಕಿಂತ ಸ್ಕ್ರಿಪ್ಟ್ ಡಿಮ್ಯಾಂಡ್ ಇರಲಿಲ್ಲ ಅಂಡ್ ಲಾಸ್ಟ್ ನಲ್ವತ್ತು ನಿಮಿಷ ಸೆಕೆಂಡ್ ಹಾಫ್ ಸ್ಟಾರ್ಟ್ ಆದ್ಮೇಲೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಸೊ ಲಾಸ್ಟ್ ಐ ತಿಂಕ್ ತರ್ಟಿ ತರ್ಟಿ ಫೈವ್ ಮಿನಿಟ್ಸ್ ಆಕ್ಚುಲಿ ಲಾಸ್ಟ್ ತರ್ಟಿ ಮಿನಿಟ್ಸ್ ಹೇಳ್ತಂದ್ರೆ ಅದರ್ ವರ್ಷನ್ ಆಫ್ ದ ಫಸ್ಟ್ ವರ್ಷನ್ ಆಫ್ ದ ಸ್ಕ್ರಿಪ್ಟ್ ಇಸ್ ಎಮೋಷನಲ್ ಕಂಟೆಂಟ್ ಇತ್ತು ಲೈಕ್ ದ ಹೋಲ್ ಥಿಂಗ್ ಲೈಕ್ ಕ್ರೈಂಗ್ ಇನ್ ಒಂದು ತಿಂಗಳು ಇತ್ತು ಶೂಟಿಂಗ್ ಗೆ ನಮಗೆ ಆಲ್ಮೋಸ್ಟ್ ಒನ್ ಮಂತ್ ಇತ್ತು ದಟ್ ಇಸ್ 20 ಮಿನಿಟ್ಸ್ ಎಮೋಷನ್ ಇಟ್ ಇಸ್ ದೇರ್ ಬಟ್ ಸಮೋ ಐ ವಾಂಟ್ ಟು ಬಿ ದಟ್ ಬೇಕಾಗಿಲ್ಲ ಪೀಪಲ್ ಆರ್ ನಾಟ್ ವಿಶಿಂಗ್ ಇವರು ಬರ್ಬ ಸಿಗೋಣ ಅಂದ್ರೆ ಸಿಗೋಣ ಸರ್ ಅಂದ್ರೆ ಬಂದರು ಸರ್ ಈಗ ಈ ತರ ಇದೆ ಇದನ್ನ ನಾವು ಹ್ಯೂಮರಸ್ಗೆ ಹೋಗ್ಬಿಡೋಣ ಅಂತ ಹೌದಾ ಓಕೆನಾ ಚೆನ್ನಾಗಿದೆ ಅಲ್ಲ ಇದು ಒಂಥರ ಹ್ಯೂಮರ್ ಬನ್ನಿ ಸರ್ ಕೂತ್ಕೊಳ್ಳೋಣ ಹೇಳಿ ಇವರು ಇವ್ರ ರೈಟ್ರಸ್ ಜೊತೆ ನಾನು ನನ್ನ ಜೊತೆ ಏನು ಮಾಡ್ಬೋದು ಇದನ್ನ ಅಂತ ನೀವು ನಂಬಲ್ಲ ಎಂಥೆಂಥ ಸೀನ್ ಮಾಡಿದ್ವಿ ಸರ್ ಕ್ಲಾಪ್ ಥಿಯೇಟ್ರಲ್ಲಿ ನಿಜ ಹೇಳ್ತೀನಿ ಆಂಡ್ ಒಂದು ಒಂದು ಕ್ವಶನ್ ಮಾರ್ಕ್ ಬೇರೆ ಒಂದು ಅಂಡರ್ ಲೈ ಒಂದು ಕ್ಯೂರಿಯಾಸಿಟಿ ಓಡ್ತಾನೆ ಇರುತ್ತೆ ಈಗ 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 ಅವ್ನು ರೆಡಿ ಆಗ್ತಾನೆ ಈಗೇನೋ ಹೇಳ್ತಾನೆ ಈ ಎಲ್ಲೂ ಏನು ಹೇಳೋ ಸೊ ಅಷ್ಟು ನಿಮಗೆ ಒಂಥರ ತುಮುಲ ಅಂತೀವಲ್ಲ ಕುತೂಹಲ ತುಮುಲ ಒಂಥರ ರೋಮಾಂಚನ ಎಲ್ಲ ಮಿಕ್ಸ್ ಅಲ್ಲಿ ಆ ಲಾಸ್ಟ್ ಫಿಫ್ಟಿ ಐ ತಿಂಕ್ ತರ್ಟಿ ತರ್ಟಿ ಫೈವ್ ಮಿನಿಟ್ಸ್ ನಾನು ಫೀಲ್ ಗುಡ್ ಮೂವಿ ಜೊತೆಯಲ್ಲಿ ತುಂಬಾ ಬೇರೆ ಥರ ಮಾಡಿದ್ದೀವಿ ಅನ್ನೋದಕ್ಕಿಂತ ಖಂಡಿತವಾಗ್ಲೂ ನೋಡಿದವ್ರಿಗೆ ಬೇರೆ ಫೀಲ್ ಅಂತೂ ಕೊಟ್ಟೆ ಕೊಡ್ತೀವಿ ಈ ಸಿನಿಮಾ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಮ್ಮ ಸಿನಿಮಾದ ಸಾಂಗ್ಸು ಆ್ಯಂಡ್ ಟೆಕ್ನಿಷಿಯನ್ಸು ನಮ್ಮ ಕ್ಯಾಮ್ರಾಮ್ಯಾನು ಸೆಮೋಟೋಗ್ರಫರ್ ಎಡಿಟರ್ ಇವ್ರ ಕೂಡ ಮಾಡಿರೋ ಕೆಲಸ ಆ್ಯಂಡ್ ಸಿನಿಮಾಲಿರೋ ಆ ಒಂದು ದೊಡ್ಡ ತಾರಾ ಬಳಗ ದೇಹ ಎವ್ರಿ ಬಡಿ ಹ್ಯಾಸ್ ಗಿವನ್ ದೇರ್ ಬೆಸ್ಟ್ ಸೊ ನಮ್ಮ ಸಿನಿಮಾ ಆಗಸ್ಟ್ ಹದಿನೈದಕ್ಕೆ ರಿಲೀಸ್ ಆಗ್ತಾಯಿದೆ ಸೊ ದಯವಿಟ್ಟು ಎಲ್ಲಾ ಪ್ರೇಕ್ಷಕರು ಬಂದು ನೋಡಿ ಹರಸಿ ಹಾರೈಸಬೇಕು ಖಂಡಿತ ಸರ್ ಕೊನೆ ಈಗ ನೀವು ಹೇಳ್ದೆಲ್ಲ ಹಾಡುಗಳು ಹೇಗೆ ಅಂದ್ರೆ ಹೇಳ್ತಾರೆ ಟ್ರೈಲರ್ ಅಥವಾ ಟೀಸರ್ ಬಿಟ್ರೆ ಅದೊಂದು ಇನ್ವಿಟೇಷನ್ ಕಾರ್ಡ್ ಅಂತ ನನ್ಗೆ ಅನ್ಸೋದು ನಿಮ್ಮ ಎಲ್ಲ ಹಾಡುಗಳು ಆಲ್ರೆಡಿ ಇನ್ವಿಟೇಷನ್ ಕಾರ್ಡ್ ಅಲ್ಲ ಅದ್ರ ಜೊತೆ ಗಿಫ್ಟ್ ಹ್ಯಾಂಪರ್ಸ್ ಬೆಳ್ಳಿ ತಟ್ಟೆ ಎಲ್ಲಾ ಗೋಡ ಲೋಟ ಎಲ್ಲ ಕೊಟ್ಬಿಡಿದ್ರ ಅಂತ ಹೇಳಿ ಅಂದ್ರೆ ಅಷ್ಟು ಕರಿತಾ ಇದೆ ಸಿನಿ ಪ್ರೇಮಿಗಳನ್ನ ಅಂತ ಹೇಳಿ

ಗಣೇಶರ್ ಬೇಡ ಇದಕ್ಕೆ ಎದಕ್ಕೆ ಎದಕ್ಕೆ ಟೀಸರ್ ಟ್ರೈಲರ್ ಸ್ವಲ್ಪ ನ್ಯೂ ಥಿಂಗ್ ವಿಲ್ ಡು ನೋ ಸರ್ ತಿಂಡಿ ಮಾಡ್ತಾ ಇದ್ವಿ ನ್ಯೂ ಥಿಂಗ್ ನೀವು ಅಲ್ಲ ಬಟ್ ಹಳೇದೇ ಬಟ್ ಇವತ್ತು ಹೊಸ ಅದು ಅನ್ಸುತ್ತೆ ಅದು ಇನ್ವಿಟೇಷನ್ ಬೇರೆ ತರ ಕೊಡೋಣ ಒಂದು ಕುತೂಹಲ ಇರಲಿ ಅಂತ ಬಟ್ ನೋಡಿ ಅದು ಒಳ್ಳೇದಾಯ್ತಲ್ಲ ತುಂಬಾ ಒಳ್ಳೇದಾಯ್ತಲ್ಲ ಅದು ಸೊ ಅದು ಇವ್ರದ ಡಿಸಿಷನ್ ಸರ್ ಕೊನೆಯದಾಗಿ ಆಗಸ್ಟ್ ಹದಿನೈದಕ್ಕೆ ಸಿನಿಮಾ ಬರ್ತಾ ಇದೆ ಒಂದು ಕಡೆ ಇಂಡಿಪೆಂಡೆನ್ಸ್ ಡೇ ಇನ್ನೊಂದು ಕಡೆ ಇಲ್ಲಿ ಪ್ರಣಯ ಸಖಿ ಹಾಡುಗಳು ಎಷ್ಟು ಸೂಪರ್ ಹಿಟ್ ಆಗಿದ್ಯು ಫಾಟ್ ಶೋರ್ ಅಷ್ಟೇ ಒಳ್ಳೆ ಇನ್ಸ್ಟೈನ್ಮೆಂಟ್ ಮೂಲಕ ಸಿನಿಮಾ ಬರ್ತಿದೆ ಅಂತ ನಾವು ಕೂಡ ಅನ್ಕೋತಿದ್ದೀವಿ ಆಡಿಯನ್ಸ್ ಏನು ಹೇಳ್ತೀಯ ಡೆಫ್ರೆಟ್ಲಿ ಆಗಸ್ಟ್ ಫಿಫ್ಟಿನ್ತ್ ಪ್ಲೀಸ್ ಕಮ್ ಇಟ್ ದ ಫ್ಯಾಮಿಲಿ ಎಲ್ಲರು ಬೋಸ್ ಫೈವ್ ಡೇಸ್ ಇಟ್ಸ್ ಎ ಫೆಸ್ಟಿವ್ ಮೂಡಲ್ ಇರುತ್ತೆ ಸಿನಿಮಾ ಯು ನೆವರ್ ಡಿಸಪಾಯಿಂಟ್ ಎನಿ ಪಾಯಿಂಟ್ ಎನಿ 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 ಇರಲಿ ವಿಥ ಆಲ್ರೆಡಿ ಆಡಿಯೋ ಫೈವ್ ಸಿಕ್ಸ್ ಫೈವ್ ಸಾಂಗ್ಸ್ ಇಟ್ಟರೆ ಇನ್ನ ಎರಡು ಸಾಂಗ್ ಇದೆ ಅದು ಚೆನ್ನಾಗಿದೆ ಸೊ ಸಾಂಗ್ಸು ಸ್ಟೋರಿ ನಿಮ್ಗೆ ಡೆಫಿನೆಟ್ಲಿ ನೀವು ದ ಎಕ್ಸ್ಪೀರಿಯನ್ಸ್ ಇದಕ್ಕೆ ಮುಂಚೆ ಈ ಥರ ಜರ್ನಿ ಯು ನೆವರ್ ಎಕ್ಸ್ಪೀರಿಯನ್ಸ್ಡ್ ಆ್ಯಂಡ್ ಗಣೇಶ್ ಸರ್ ಎಷ್ಟು ಆ್ಯಡೆಡ್ ಆಗಿದ್ದಾರೆ ಬಿಕಾಸ್ ಅಂದರೆ ಇಟ್ ಲುಕ್ಸ್ ವೆರಿ ಸಿಂಪಲ್ ಬಟ್ ನನಗೆ ಟೆಕ್ನಿಷಿಯನ್ಸ್ ಹೇಳ್ತಾರೆ ಬಿಕಾಸ್ ಮೈ ಮೈ ಬ್ಯಾಕ್ ಆ್ಯಂಡ್ ಟೆಕ್ನಿಷಿಯನ್ಸ್ ಯಾವುದೊಂದು ಇದಕ್ಕೆ ಸರ್ ಇದು ಐಡಿಯಾ ಟು ರೀಮೇಕ್ ಅಂದರೆ ದೇ ಐ ವೇಸ್ ಡೋಂಟ್ ಡೂ ಸರ್ ಅಂತ ಡೂ ಸರ್ ಈ ಮ್ಯಾಜಿಕ್ ಮತ್ತೆ ಆಗಲ್ಲ ಅಂತ ಬಿಕಾಸ್ ಅಂತಾಸ್ ಕೈಂಡ್ ಆಫ್ ಥಿಂಗ್ ಅದೇ ಮತ್ತೆ ನಿಮ್ಗೆ ಸೆಟ್ ಆಗೋದೇ ಕಷ್ಟ ಆಗುತ್ತೆ ಸ್ಟ್ರೈಟ್ಲಿ ಡಬ್ ಇಟ್ ದ ಮೂವಿ ಅಂತ ಸೊ ನಾವು ದ ಮ್ಯೂಸಿಕ್ ಈ ಥರ ಹೋಗ್ತಿದ್ರೆ ನಾವು ಇಟ್ಸ್ ರೈಟ್ ಅನ್ಸುತ್ತೆ ಬಿಕಾಸ್ ವೆನ್ ಐ ದ ದ ಫಿಲ್ಮ್ ಟು ಡೇಸ್ ಬ್ಯಾಕ್ ಸೊ ಆಲ್ ಆಲ್ ಇಟ್ ಸೇಮ್ ಥಿಂಗ್ ಸರ್ ಡಬ್ ಲ್ಯಾಂಗ್ವೇಜ್ ಹೋಗುತ್ತೆ ಮ್ಯೂಸಿಕ್ ಗುಡ್ ಗುಡ್ ಸ್ಟೋರಿ ಪರ್ಫಾರ್ಮೆನ್ಸ್ ಸೊ ಎವ್ರಿಥಿಂಗ್ ಹಂಗಾಗಿ ನಾವು ಸಿಚುವೇಶನ್ ಎವ್ರಿ ಆಡಿಯನ್ ಪ್ಲೀಸ್ ಆಗಸ್ಟ್ ಹದಿನೈದಕ್ಕೆ ಸಿನಿಮಾ ಬರ್ತಾ ಇದೆ ಕೃಷ್ಣಂ ಪ್ರಣಯ ಸಖಿಯಲ್ಲಿ ಎಂಟು ಸಖಿಯರ ಜೊತೆ ನಮ್ಮೆಲ್ಲರ ಪ್ರೀತಿಯ ಸಖನ ನೋಡೋದಕ್ಕೆ ನಿಜವಾಗ್ಲು ನಾವೆಲ್ಲರೂ ಕಾಯ್ತಾ ಇದೀವಿ ಥ್ಯಾಂಕ್ ಯು ಮಚ್ ನಮ್ಮನ್ನ ಆಗಿದೆ ನೋಡಿದ್ರಲ್ಲ ವೀಕ್ಷಕರು ಇಷ್ಟೊತ್ತು ಕೃಷ್ಣಂ ಪ್ರಣಯ ಸಖಿಯ ನಮ್ಮ ನಿರ್ದೇಶಕರು ಹಾಗೂ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಈ ಜರ್ನಿಯ ಬಗ್ಗೆ ತುಂಬಾನೇ ಸಂಕ್ಷಿಪ್ತವಾಗಿ ಆದ್ರೂ ಅಷ್ಟೇ ಬ್ಯೂಟಿಫುಲ್ ಆಗಿ ಮಾತನಾಡಿದ್ದಾರೆ ಆಗಸ್ಟ್ ಹದಿನೈದನೇ ತಾರೀಕು ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ತೆರಳಿ ಸಿನಿಮಾವನ್ನ ವೀಕ್ಷಿಸಿ ಅಂತ ಹೇಳ್ತಾ ನಾನು ಶಂಬೀರ ಬೆಳುವಾಯಿ ಈ ಸಂದರ್ಶನವನ್ನು ಇಲ್ಲಿಗೆ ಸಮಾಪ್ತಿಗೊಳಿಸ್ತಾ ಇದ್ದೀನಿ ಮತ್ತೆ ಸಿಗೋಣ ನಮಸ್ಕಾರ